Taste Daily. Taste the Daily.
ಸಾಕಷ್ಟು ಕುತೂಹಲ ಕೆರಳಿಸ್ತಾ ಇದ್ದಾವೆ ಈ ವಿಡಿಯೋ. ಸೌಜನ್ಯ ಕೇಸ್ನಲ್ಲಿ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಕೇಳಿದ್ರು, ಗೊತ್ತಿಲ್ಲ ಅಂತ ಹೇಳಿದ್ದಕ್ಕೆ ನೀವು ನೇತ್ರಾವತಿ ಬಳಿ ಇರ್ತೀರಿ, ಅಲ್ಲಿ ಏನ್ ಮಾಡ್ತಾರೆ ಅಂತ ನಿಮ್ಗೆ ಗೊತ್ತಿರ್ಬೇಕಲ್ವಾ ಅಂತೇಳಿ ಕೇಳಿದ್ರು ನನ್ಗೆ. ರವಿ ಪೂಜಾರಿ ಎಂಬಾತ ಸೌಜನ್ಯ ಪ್ರಕರಣದ ಮುಖ್ಯ ಸಾಕ್ಷಿ. ನೋಡಿ, ಎಂತೆಂಥವರ ಹೆಸರುಗಳು ಇಲ್ಲಿ ಪ್ರಸ್ತಾಪ ಆಗಿದ್ದಾವೆ ಅಂತ. ಅವತ್ತು ಸಂತೋಷ್ ರಾವ್ನನ್ನ ಸಾರ್ವಜನಿಕರು ಹಿಡಿಲಿಲ್ಲ, ಅವರನ್ನ ಹಿಡಿದಿದ್ದು ಮಲ್ಲಿಕ್ ಜೈನ್ ಜೊತೆ ಇದ್ದ ಕೆಲವರು ಅಂತ. ರವಿ ಪೂಜಾರಿ, ಗೋಪಾಲಕೃಷ್ಣ, ಮಲ್ಲಿಕ್ ಜೈನ್ ಎಲ್ಲರೂ ಕೂಡ ಅಲ್ಲಿದ್ರು. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಆಗಸ್ಟ್ ತಿಂಗಳಲ್ಲಿ ಚಿನ್ನಯ್ಯ ತಿಮ್ರೋಡಿ ಅವರ ಜೊತೆಗೆ ಮಾತನಾಡುವಾಗ ಇದೆಲ್ಲವನ್ನ ಹೇಳಿದ್ದು ಎನ್ನಲಾಗ್ತಾ ಇದೆ. ಆ ವಿಡಿಯೋ ಈಗ ರಿಲೀಸ್ ಆಗ್ತಿದ್ದಾವೆ. ಇನ್ನು ಅವತ್ತು ಸಂತೋಷ್ ರಾವ್ಗೆ ಸಾರ್ವಜನಿಕರು ಧರ್ಮದೇಟು ಕೊಡ್ಲಿಲ್ಲ, ಬದಲಿಗೆ ಮಲ್ಲಿಕ್ ಜೈನ್ ಜೊತೆಯಲ್ಲಿದ್ದವರೇ ಹೊಡೆದು ತಂದಿದ್ರು ಸಂತೋಷ್ ರಾವ್ನನ್ನ. ತಿಮ್ರೋಡಿ ಜೊತೆಗಿನ ಮಾತುಕತೆಯಲ್ಲಿ ಚಿನ್ನಯ್ಯ ಇದೆಲ್ಲವನ್ನು ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಆ ಕುರಿತಾದಂಥ ವಿಡಿಯೋನೇ ಈಗ ಲಭ್ಯವಾಗಿದೆ. ವಿಡಿಯೋದಲ್ಲಿ ಚಿನ್ನಯ್ಯ ತಿಮ್ರೋಡಿ ಅವರ ಜೊತೆಗೆ ಕೂತು ಮಾತನಾಡಿರೋದು, ಇದೆಲ್ಲವನ್ನ ಹೇಳ್ತಾ ಇರೋದು, ಆರೋಪಗಳನ್ನ ಮಾಡ್ತಿರೋದು, ಕೆಲವು ಹೆಸರುಗಳನ್ನ ಕೂಡ ಮೆನ್ಷನ್ ಮಾಡಿದ್ದಾರೆ. ಗಂಭೀರ ಆರೋಪಗಳಿಲ್ಲಿ ಕೇಳಿ ಬಂದಿದ್ದಾವೆ. ಆ ವಿಡಿಯೋವನ್ನೇ ನೀವು ಗಮನಿಸ್ತಾ ಇದ್ದೀರಾ.
ಯಾವ ಹೈಕೋರ್ಟಿಗೆ ಹೋದ್ರು, ಎಲ್ಲಿ ಕರೆದ್ರು, ನಾವು ಏನು ಹೇಳಿಕೊಡ್ತೀವೋ ಹಾಗೆ ನೀವು ಅಲ್ಲಿ ಸಾಕ್ಷಿ ಹೇಳ್ಬೇಕು. ಹೇಳ್ತೀರಾ? ಹೇಳ್ತೀವಿ ಅಂತ ಹೇಳಿ ಹೇಳ್ತೀರಾ ಹೇಳ್ತೀರಾ ಅಂತ ಹೇಳಿ. ಆಗ ಮತ್ತೆ ನಾನು ಅಲ್ಲಿ ಬರ್ಬೇಕಲ್ಲ, ಒಳಗೆ ರೂಮಲ್ಲಿ ಕೂಡ ಹೇಳ್ತಾರೆ ನನ್ನ ನನ್ನನ್ನು ನನ್ನನ್ನು ಲಾಸ್ಟಿಗೆ ನೋಡುವಾಗ ಉಂಟಲ್ಲ ಅಲ್ಲಿ ಆ ಎಂತದ್ದು ಹೇಳ್ತಾರೆ ಅಂದ್ರೆ, ನಾನು ನಿಮಗೆ ನಮಗೆ ಮೇಲೆ ಕಾನೂನರಿದ್ದಾರೆ, ಹೆಗ್ಡೆಯವರಿದ್ದಾರೆ, ನೀವು ಎದುರ್ಬೇಕಾಗಿಲ್ಲ, ನೀವು ಇದೊಂದು ಮಾಡ್ತೀರಿ, ಸರಿಯಾ?
ಇಲ್ಲಾಂದ್ರೆ ಸಾಯಿಸ್ತಾರೆ.
ಮಾಡ್ತೀರಾ ಇಲ್ವಾ? ಸರಿ. ಸೌಜನ್ಯನ ಕೇಸಿನಲ್ಲಿ ನಿಮ್ಗೆ ಏನ್ ಅನಿಸ್ತದೆ ಅವ್ರು ಕೇಳೋರು. ನಾನು ಪುನಃ ನಾನು ನನಗೆ ಗೊತ್ತಿಲ್ಲ ಸರ್, ನೀವು ನನಗೇನು ಗೊತ್ತಿಲ್ಲ.
ಪುನಃ ಡೌಟ್ ಕ್ಲಿಯರ್ ಮಾಡ್ಕೊಳ್ಳಿಕ್ಕೆ.
ಇಲ್ಲ, ನೀವು ಅಲ್ಲಿ ನೇತ್ರಾವತಿಲಿದ್ದಾರೆ ಎಲ್ಲ ಏನು ಮಾತಾಡ್ತಾರಂತ ನಿಮ್ಗೆಲ್ಲ ಗೊತ್ತಿರ್ಬೇಕಲ್ಲ. ಏನೋ ಹೇಳ್ತಾರೆ, ದೇವಸ್ಥಾನಕ್ಕೆ ಕೆಟ್ಟ ಹೆಸರು ತರಲಿಕ್ಕೆ ಗಿಡಿಗಡಿಗಳು ಯಾರೋ ಏನೋ ಹೇಳ್ತಾರೆ, ನಮಗೆ ಗೊತ್ತಿಲ್ಲ ಸರ್, ನಾನು ಬದುಕಬೇಕು ಆ ಜಾಗದಲ್ಲಿ ಹಾಗೆ ಹೇಳಿದ್ದೇನೆ. ಹೇಳಿ ತಪ್ಪಿಸ್ಕೊಂಡೆ. ಆನಂತರ ನನಗೆ ಹೋಗ್ಲಿಕ್ಕೆ ಇನ್ನೊಂದು ಕಾರಣ, ನಾನು ನನ್ನ ಹೆಂಡತಿ ಅಲ್ಲಿ ನದಿ ಬದಿಯಲ್ಲೇ ಕೆಲಸ ಮಾಡೋದು, ಗದ್ದೆ ಗೂಡಿಸ್ಕೊಂಡು. ರವಿ ಪೂಜಾರಿ ಅಂತ ಒಬ್ಬ ಇದ್ದಾರೆ, ರವಿ ಪೂಜಾರಿ ಅವ ಒಂದು ಮುಖ್ಯ ಸಾಕ್ಷಿ. ರವಿ ಪೂಜಾರಿ, ಗೋಪಾಲಕೃಷ್ಣ, ಇವ ಮಲ್ಲಿಕ್ ಜೈನ್ ಇರ್ತೀರಿ, ಇವರೊಟ್ಟಿಗೆ ಇವರು ಹಿಡಿದು ಕೊಟ್ಟು ಅವರು ಬಂದು ಒಪ್ಪಿಸುವಾಗೆ ಅವತ್ತಿನ ಕೇಸಿನಲ್ಲಿ. ಇವತ್ತಿನ ಕೇಸಿನಲ್ಲಿ ಸರ್ವ ಜನರು ಹಿಡಿದು ಹೊಡೆದ್ರು ಅಂತ ಹೇಳ್ತಾರೆ. ಇವತ್ತಿನ ಇದರಲ್ಲಿ ಧರ್ಮಗೆಟ್ಟು ಒಬ್ಬರು ಘಟದವರು ಹೊಡಿಲಿಲ್ಲ, ಒಬ್ಬರು ಊರಿನವರು ಹೊಡಿಲಿಲ್ಲ ಅವನನ್ನು. ಅದು ಸಪ್ಪಟ ಸುಳ್ಳು, ಇದೇ ನಿಜ. ಇದೇ ನಿಜ, ಯಾರು ಹೊಡಿಲಿಲ್ಲ, ಯಾರು ಇದು ಮಾಡಲಿಲ್ಲ.